ನಮಸ್ತೆ ವೀಕ್ಷಕರಿಗೆ, ನವನೀತ ಸ್ಫೂರ್ತಿ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆ ಯಾವುದೆಂದರೆ, ಹೆಚ್ಚಿನ ಅಂಕಗಳನ್ನು ಗಳಿಸಲು ಹಯಗ್ರೀವ ಮಂತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಈ ಹಯಗ್ರೀವ ಮಂತ್ರದಿಂದ ಹೆಚ್ಚಿನ ಅಂಕಗಳನ್ನು ಗಳಿಸಲು ಸ್ಮರಣಶಕ್ತಿಯು ಸಹ ಅಭಿವೃದ್ಧಿಗೊಳ್ಳುತ್ತದೆ ಮತ್ತು ವ್ಯಕ್ತಿಯು ಬುದ್ಧಿವಂತಿಕೆಯನ್ನು ಪಡೆಯುತ್ತಾನೆ. ಈ ಮಂತ್ರವನ್ನು ನಿರಂತರವಾಗಿ ಪಠಿಸುವುದರಿಂದ ಭಗವಾನ್ ಹಯಗ್ರೀವ ಜೀವನದ ಪ್ರತಿಯೊಂದು ಕಾರ್ಯದಲ್ಲಿ ಸಹಾಯಕನಾಗುತ್ತಾನೆ. ಹಯಗ್ರೀವ ವಿಷ್ಣುವಿನ ಕುದುರೆ ಮುಖದ ರೂಪ. ಈ ದೇವರ ಮೂಲದ ಬಗ್ಗೆ ಹಲವಾರು ಕಥೆಗಳಿವೆ. ಪ್ರತಿಯೊಬ್ಬರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಗಳಿಸಲು ಮತ್ತು ಸಂದರ್ಶನಗಳಲ್ಲಿ ತೇರ್ಗಡೆ ಹೊಂದಲು ಗುರಿಯನ್ನು ಹೊಂದಿದ್ದಾರೆ, ಆದರೆ ಕೆಲವರು ಆಯ್ಕೆಯಾಗುತ್ತಾರೆ. ನೀವು ಪ್ರಯತ್ನಿಸಬಹುದಾದ ಸಂದರ್ಭಗಳಿವೆ, ಆದರೆ ಕೆಲವು ಸಣ್ಣ ಅಂಶಗಳಿಂದ ನೀವು ಯಶಸ್ವಿಯಾಗುವುದಿಲ್ಲ. ಅಂತಹ ಪರೀಕ್ಷೆಗಳಲ್ಲಿ ಅದೃಷ್ಟವೂ ಒಂದು ಪ್ರಮುಖ ಅಂಶವಾಗಿದೆ, ಜೊತೆಗೆ ಸ್ಮಾರ್ಟ್ ಕೆಲಸ ಮತ್ತು ಪ್ರಯತ್ನ. ಹಯಗ್ರೀವ ವಿಷ್ಣುವಿನ ಕುದುರೆ ಮುಖದ ರೂಪ. ಈ ದೇವರ ಮೂಲದ ಬಗ್ಗೆ ಹಲವಾರು ಕಥೆಗಳಿವೆ. ಅವರು ವಿಷ್ಣುವಿನ ಸಣ್ಣ ಅವತಾರಗಳಲ್ಲಿ ಸೇರಿದ್ದಾರೆ. ಹಯಗ್ರೀವ ವಿಷ್ಣುವಿನ ಅವತಾರವಾಗಿದ್ದು, ಮಾನವ ದೇಹ ಮತ್ತು ಕುದುರೆಯ ತಲೆಯೊಂದಿಗೆ ಚಿತ್ರಿಸಲಾಗಿದೆ. ಅದ್ಭುತವಾದ ಬಿಳಿ ಬಿಳಿ ಕಮಲದ ಮೇಲೆ ಕುಳಿತಿರುವ ಬಿಳಿ ವಸ್ತ್ರಗಳೊಂದಿಗೆ. ಅವನಿಗೆ 4 ಕಮಲದ ಕೈಗಳಿವೆ, ಒಂದು ಜ್ಞಾನವನ್ನು ನೀಡುವ ವಿಧಾನದಲ್ಲಿದೆ, ಇನ್ನೊಬ್ಬರು ಬುದ್ಧಿವಂತಿಕೆಯ ಪುಸ್ತಕವನ್ನು ಹೊಂದಿದ್ದಾರೆ ಮತ್ತು ಇನ್ನಿಬ್ಬರು ಶಂಖ ಮತ್ತು ಡಿಸ್ಕಸ್ ಅನ್ನು ಹಿಡಿದಿದ್ದಾರೆ. ಆಗಸ್ಟ್ನಲ್ಲಿ ಶ್ರಾವಣ ಪೌರ್ಣಮಿ ಹುಣ್ಣಿಮೆಯ ದಿನ ಅವರ ಅವತಾರ ದಿನ ಮತ್ತು ನವರಾತ್ರಿ ಉತ್ಸವದ 9ನೇ ದಿನವಾದ ಮಹಾನವಮಿಯಂದು ಅವರು ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಅವನು ಕುದುರೆಯ ತಲೆಯನ್ನು ಹೊಂದಿದ್ದ ಹಯಗ್ರೀವ ಎಂಬ ಅಸುರನನ್ನು ಕೊಂದನೆಂದು ತಿಳಿದುಬರುತ್ತದೆ. ವೈಷ್ಣವ ಧರ್ಮವನ್ನು ಅನುಸರಿಸುವ ಜನರು ಅವನನ್ನು ಜ್ಞಾನದ ದೇವರು ಎಂದು ನಂಬುತ್ತಾರೆ. ಹಯಗ್ರೀವ ಭಗವಾನ್ ವಿಷ್ಣುವಿನ ಕುದುರೆ ಮುಖದ ರೂಪವಾಗಿದೆ ಮತ್ತು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರು. ಇದು ಜೀವನದ ದಿವ್ಯ ಮಾರ್ಗಕ್ಕೆ ಕಾರಣವಾಗುತ್ತದೆ, ಒಬ್ಬರ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುತ್ತದೆ ಮತ್ತು ವ್ಯಕ್ತಿಯನ್ನು ಅತ್ಯಂತ ಜಾಗೃತರನ್ನಾಗಿ ಮಾಡುತ್ತದೆ. ಹಯಗ್ರೀವ ದೇವರನ್ನು ಆರಾಧಿಸುವುದರಿಂದ ಮನಸ್ಸಿನ ಸ್ಪಷ್ಟತೆ ಮತ್ತು ಇತರರೊಂದಿಗೆ ಸಂವಹನ ಮಾಡುವ ಸಾಮರ್ಥ್ಯ ಬರುತ್ತದೆ. ಮಂತ್ರವನ್ನು ಪಠಿಸುವುದು ಭಾವನಾತ್ಮಕ ಯಾತನೆ, ಒತ್ತಡ, ಉದ್ವೇಗ, ಖಿನ್ನತೆ ಇತ್ಯಾದಿಗಳಿಂದ ಬಳಲುತ್ತಿರುವವರಿಗೆ ಪ್ರಯೋಜನಕಾರಿಯಾಗಿದೆ. ಹಯಗ್ರೀವ ಮಂತ್ರವನ್ನು ಹೇಗೆ ಪಠಿಸಬೇಕು? ಈ ಹಯಗ್ರೀವ ಮಂತ್ರವನ್ನು ದಿನದಲ್ಲಿ ಯಾವುದೇ ಸಮಯದಲ್ಲಿ, ಆದರೆ ಅದೇ ಸಮಯದಲ್ಲಿ ಪ್ರತಿದಿನ ಅಭ್ಯಾಸ ಮಾಡಬಹುದು. ಆರಾಮವಾಗಿರುವ ಭಂಗಿಯಲ್ಲಿ ಕುಳಿತು ಹಯಗ್ರೀವನನ್ನು ಮನದಲ್ಲಿ ಪೂಜಿಸಿ. ಶಕ್ತಿಯುತವಾದ ಸ್ಫಟಿಕ ಮಾಲಾದೊಂದಿಗೆ ಪ್ರತಿದಿನ ಈ ಮಂತ್ರದ ಒಂದು ಮಾಲಾವನ್ನು ಪಠಿಸಿ. ಮಂತ್ರವನ್ನು ಪರೀಕ್ಷಿಸಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲಕರ ಫಲಿತಾಂಶಗಳನ್ನು ನೀಡಿದೆ. ಪರೀಕ್ಷೆಗೆ ಹಾಜರಾಗುವ 6 ತಿಂಗಳ ಮೊದಲು ಮಂತ್ರವನ್ನು ಪಠಿಸಿ. ಆಗಸ್ಟ್ 6 ತಿಂಗಳಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಿ. ಸಂದರ್ಶನವನ್ನು ತೆರವುಗೊಳಿಸಲು ಸಂದರ್ಶನಕ್ಕೆ ಕನಿಷ್ಠ 3 ತಿಂಗಳ ಮೊದಲು ಸಂದರ್ಶನವನ್ನು ತೆರವುಗೊಳಿಸಿ ಹಯಗ್ರೀವ ಮಂತ್ರ ದಿನಕ್ಕೆ 11 ಬಾರಿ ಜಪಿಸಿ.
ಹಯಗ್ರೀವ ಮಂತ್ರ. ಜ್ಞಾನಾನಂದಮಯಂ ದೇವ ನಿರ್ಮಲ್ ಸ್ಫಟಿಕಾಕೃತಿಂ ಆಧಾರ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸರ್ತೆ ವಾಣಿ ಜಹ್ನು ಕನ್ಯಾ ಪ್ರವಾಹವತ್. ಉನ್ನತ ಕಲಿಕೆಗಾಗಿ ಮತ್ತೊಂದು ಹಯಗ್ರೀವ ಮಂತ್ರ. ಓಂ ಹ್ಲೌಂ ಹ್ರೀಂ ಶ್ರೀಂ ಐಂ ಶ್ರೀಹಯಗ್ರೀವ ಮಮ ಸರ್ವವಿದ್ಯಾಂ ದಾಪಾಯ ದಾಪಾಯ. ತಾಮಸಬುದ್ಧಿಂ ಹನ ಹನ. ಅಜ್ಞಾನದೀನ್ ನಾಶಾಯ ನಾಶಯ. ಸರ್ವವೇದಶಾಸ್ತ್ರಾದಿಷು ಸರ್ವಜ್ಞತ್ವಂ ದಾಪಾಯ ದಾಪಾಯ. ಅನಿಮಾದೀನ್ ದಾದಾ ಫಟ್ ಸ್ವಾಹ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ಧನ್ಯವಾದಗಳು.